ಕಲಿಕಾ ಫಲ 12. ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡದ ಸಾಹಿತ್ಯ ಪ್ರಕಾರವನ್ನು ಓದಿ ಅರ್ಥ ಮಾಡಿಕೊಂಡು ಸಾರಾಂಶವನ್ನು ಹೇಳುವರು. ಚಟುವಟಿಕೆ 1. ಹಳೆಗನ್ನಡದ ಪದಗಳನ್ನು ಬಿಡಿಸಿ ಬರೆಯೋಣ. ಮಾದರಿಯಂತೆ ಬಿಡಿಸಿ ಬರೆಯೋಣ. ಬಿಡಿಸಿ ಬರೆಯಲಾಗಿದೆ. ಚಟುವಟಿಕೆ 2. ಕೆಳಗಿನ ಪದ್ಯವನ್ನು ಓದಿಕೊಂಡು ಅರ್ಥ ಕೆಡದಂತೆ ಬಿಡಿಸಿ ಬರೆಯೋಣ. ಪದ್ಯಭಾಗ ಬಿಡಿಸಿ ಬರೆದಿರುವ ಪದ್ಯಭಾಗ. ಚಟುವಟಿಕೆ 3. ಪದಗಳಿಗೆ ಅರ್ಥ ತಿಳಿಯೋಣ, ಹುಡುಕಿ ಬರೆಯೋಣ. ನೀಡಿರುವ ಹಳೆಗನ್ನಡ ಪದಗಳಿಗೆ ಅರ್ಥ ಬರೆಯೋಣ. ಕೈಯಾಸೆ ಲಂಚ ಆಮಿಷ, ಭಟಂ ಸೈನಿಕ, ಧಾರ್ಮಿಕಂ ಧರ್ಮಿಷ್ಠ, ದ್ವಿಜ ಬ್ರಾಹ್ಮಣ, ಭಾಜಕಂ ವರ, ನಿರ್ಭೀತ ಭಯವಿಲ್ಲದ, ಪ್ರಜೆಯಂ ಪ್ರಜೆಗಳು, ಪಾಲಿಸ ಪಾಲನೆ ಮಾಡುವುದು, ಬಲ್ಲೋರಾದಾತನ್ ಬಲ್ಲವನು, ಸಲಹಲ್ ಸಲಹುವನು. ಚಟುವಟಿಕೆ 4. ಪದ್ಯವನ್ನು ಗಟ್ಟಿಯಾಗಿ ಓದೋಣ, ಓದುವ ಕ್ರಮ ಅರಿಯೋಣ. ಪದ್ಯ. ಚಟುವಟಿಕೆ 5. ಕೆಳಗಿನ ಪದ್ಯವನ್ನು ಓದಿಕೊಂಡು ಅದರ ಭಾವಾರ್ಥ ಬರೆಯೋಣ. ಭಾವಾರ್ಥ. ಕೆಳಗಿನ ನುಡಿಗೆ ಮಾದರಿಯಂತೆ ಭಾವಾರ್ಥ ಬರೆಯೋಣ. ಭಾವಾರ್ಥ. ನನಗೆ ಏನಾದರೂ ನರಬಲಿ ಕೊಟ್ಟರೆ ನಾನು ನಿಮ್ಮ ಮೇಲೆ ಮುನಿಸಿಕೊಳ್ಳುವೆ ಎಂದು ಚಂಡಮಾರಿ ಹೇಳಿ ಮಾಯವಾದಳು. ಆಗ ಮಾರಿದತ್ತನು ತಂದು ಇಟ್ಟುಕೊಂಡಿದ್ದ ಎಲ್ಲ ಪ್ರಾಣಿಗಳನ್ನು ಬಿಡಿಸಿ ಕಳುಹಿಸಿದ. ಆಗ ಜನರೆಲ್ಲರೂ ಆನಂದದಿಂದ ಹೋದರು. ಅಲ್ಲೇ ಇದ್ದ ಅಭಯರುಚಿ ಮತ್ತು ಅಭಯಮತಿಯರನ್ನು ತನ್ನ ತಂಗಿಯ ಮಕ್ಕಳಂತೆ ಮಾರಿದತ್ತನು ಅವರನ್ನು ಮುದ್ದಾಡಿದನು. ಇಲ್ಲಿ ಮಾರಿದತ್ತನು ಮಾನವರಿಗೆ ಪ್ರಾಣಿಗಳಿಗೆ ಹಿಂಸೆ ಮಾಡುವುದನ್ನು ಬಿಟ್ಟನು. ಚಟುವಟಿಕೆ 6. ಪದ್ಯವನ್ನು ಓದಿಕೊಂಡು ಅದರ ಅರ್ಥ ಕೆಡದಂತೆ ಬಿಡಿಸಿ ಬರೆಯೋಣ. ಪದ್ಯವನ್ನು ಓದಿ ನಂತರ ಅದರ ಭಾವಾರ್ಥ ಬರೆಯೋಣ. ಪದ್ಯಭಾಗ. ಭಾವಾರ್ಥ. ಗಾನರಾಣಿಯರು ರಾಜನ ಬಹುಮಾನವನ್ನು ತಿರಸ್ಕರಿಸಿ, ಬಡತನವಿದ್ದಾಗ ಆನೆ ದೊರಕಿ ಫಲವೇನು, ಬಾಯಾರಿಕೆಯ ಸಮಯದಲ್ಲಿ ತುಪ್ಪ ದೊರಕಿ ಫಲವೇನು, ರೋಗಿಗೆ ರಂಬೆ ದೊರಕಿ ಫಲವೇನು, ಸಾವಿನ ಸಮಯದಲ್ಲಿ ಭೂಮಿಯ ಒಡೆತನ ದೊರಕಿ ಫಲವೇನು, ಕಡು ಬಿಸಿಲಿನಲ್ಲಿ ಬಳಲಿ ಬೆಂಡಾದ ಸಮಯದಲ್ಲಿ ನೀನು ನಮಗೆ ಒಡವೆಯನ್ನು ಕೊಟ್ಟು ಫಲವೇನು ಭೂಪಾಲ ಎಂದರು. ನಂತರ ನಿನ್ನ ಮುತ್ತಿನ ಸತ್ತಿಗೆಯನ್ನು ಕೊಡು ಎಂದು ಕೇಳಿದರು.
ಚಟುವಟಿಕೆ 7, ಪದಗಳಿಗೆ ಅರ್ಥ ತಿಳಿಯೋಣ, ಹುಡುಕಿ ಬರೆಯೋಣ. ನೀಡಿರುವ ನಡುಗನ್ನಡ ಪದಗಳ ಅರ್ಥ ಬರೆಯೋಣ. ಒತ್ತಾನೆ ಸಮಯದಲ್ಲಿ ಆನೆ, ದೊರಕಿ ಸಿಕ್ಕಿ, ನೀರದರ್ಸಿರ್ದ ಬಾಯಾರಿದಾಗ, ಒತ್ಯಾಜ್ಯ ತುಪ್ಪ, ರುಜೆ ಎಡಸಿ ರೋಗದಿಂದ ಬಳಲುವ, ಕೆಡೆದಿಹ ಹೊತ್ತು ಬಿದ್ದಿರುವ ಸಮಯ, ಸಾವ ಹೊತ್ತು ಸಾಯುವ ಸಮಯ, ಬೆಂಡಾಗಿ ಸುಸ್ತಾಗಿ, ಕಡು ಬಿಸಿಲ ಸುಡುವ ಬಿಸಿಲು, ಭೂಪಾಲ ರಾಜ. ಚಟುವಟಿಕೆ 8, ಕೆಳಗಿನ ಪದ್ಯವನ್ನು ಓದಿಕೊಂಡು ಅದರ ಭಾವಾರ್ಥ ಬರೆಯೋಣ. ಪದ್ಯಭಾಗ. ಭಾವಾರ್ಥ: ಭರತ ಚಕ್ರವರ್ತಿಯು ಪ್ರತಿದಿನ ಬೆಳಗಿನ ಜಾವ ಬೇಗನೆ ಎದ್ದು ದೇವರ ಪೂಜೆಯನ್ನು ಮಾಡಿ ಆಸ್ಥಾನಕ್ಕೆ ಬಂದು ಅವನು ಓಲಗದಲ್ಲಿ ರಾಜ್ಯಭಾರ ಮಾಡುವ ರೀತಿಯನ್ನು ವೈಭವವನ್ನು ವರ್ಣಿಸಲು ಸಾಧ್ಯವಿಲ್ಲ. ಇಲ್ಲಿ ಭರತ ಚಕ್ರವರ್ತಿಯ ರಾಜ್ಯಭಾರವನ್ನು ವರ್ಣಿಸಲಾಗಿದೆ. ಚಟುವಟಿಕೆ 9, ಕೆಳಕಂಡ ಕವಿಗಳ ಲೇಖಕರ ಆತ್ಮಕಥೆ, ಕಾದಂಬರಿಗಳು, ಕವನ ಸಂಕಲನ, ನಾಟಕಗಳ ಹೆಸರು ಸಂಗ್ರಹಿಸಿ ಬರೆಯೋಣ. ಕವಿಯ ಹೆಸರು ಕುವೆಂಪು, ಆತ್ಮಕಥೆ ನೆನಪಿನ ದೋಣಿಯಲಿ, ಕಾದಂಬರಿ ಕಾನೂರು ಸುಬ್ಬಮ್ಮ ಹೆಗ್ಗಡತಿ, ಕವನ ಸಂಕಲನ ಇಕ್ಷು, ನಾಟಕ ರಕ್ತಾಕ್ಷಿ. ದಾರಾ ಬೇಂದ್ರೆ, ಕವನ ಸಂಕಲನ ನಾಕುತಂತಿ, ನಾಟಕ ಸಾಯೋ ಆಟ. ಶಿವರಾಮ ಕಾರಂತ, ಆತ್ಮಕಥೆ ಹುಚ್ಚು ಮನಸ್ಸಿನ 10 ಮುಖಗಳು, ಕಾದಂಬರಿ ಅರಳಿದ ಮೇಲೆ, ಕವನ ಸಂಕಲನ ರಾಷ್ಟ್ರಗೀತೆ ಸುಧಾಕರ, ನಾಟಕ ನಿಮ್ಮ ಓಟು ಯಾರಿಗೆ. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಆತ್ಮಕಥೆ ಭಾವ, ಕಾದಂಬರಿ ಚನ್ನಬಸ ನಾಯಕ, ಕವನ ಸಂಕಲನ ಬಿನ್ನಹ, ನಾಟಕ ಶಾಂತ. ವಿ.ಕೃ. ಗೋಕಾಕ್, ಕಾದಂಬರಿ ಸಮರಸವೇ ಜೀವನ, ಕವನ ಸಂಕಲನ ಸಮುದ್ರ ಗೀತೆಗಳು. You are Ananthamurthy, ಆತ್ಮಕಥೆ ಸೂರಂಗಿ, ಕಾದಂಬರಿ ಸಂಸ್ಕಾರ, ಕವನ ಸಂಕಲನ ಮಿಥುನ, ನಾಟಕ ಆವಾಹನೆ. ಗಿರೀಶ್ ಕಾರ್ನಾಡ್, ಆತ್ಮಕಥೆ ಆಡಾಡಾತ ಆತ್ಮಕಥೆ, ನಾಟಕ ನಾಗಮಂಡಲ. ಚಂದ್ರಶೇಖರ್ ಕಂಬಾರ, ಕಾದಂಬರಿ ಕರಿಮಾಯಿ, ಕವನ ಸಂಕಲನಗಳು ಸಾವಿರ ನೆರಳು, ನಾಟಕ ಋಷ್ಯಶೃಂಗ. ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಹಾಗೂ ಕೃತಿಗಳು ಮತ್ತು ದೊರೆತ ವರ್ಷಗಳು. ಕುವೆಂಪು 1967 ಶ್ರೀ ರಾಮಾಯಣ ದರ್ಶನಂ. ಶಿವರಾಮ ಕಾರಂತ್ 1977 ಮುಕ್ಕಜ್ಜಿಯ ಕನಸುಗಳು. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ 1983 ಚಿಕ್ಕವೀರ ರಾಜೇಂದ್ರ. ಚಟುವಟಿಕೆ 10, ಸಾಹಿತ್ಯ ಪ್ರಕಾರವನ್ನು ಹಾಗೂ ಕವಿಗಳನ್ನು ಗುರುತಿಸೋಣ.
ಹಳಗನ್ನಡ ಕವಿ ಪಂಪ, ಹಳಗನ್ನಡ ಕವಿ ಸರ್ವಜ್ಞ, ಹೊಸಗನ್ನಡ ಕವಿ ದಾರಾ ಬೇಂದ್ರೆ.